ಇನ್ನು ಕಮಲದಳ ಮೈತ್ರಿ ಮಾಡಿಕೊಂಡಿದ್ದೇ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳನ್ನು ಗೆಲ್ಲಬೇಕು ಅನ್ನುವಂಥ ಏಕೈಕ ಉದ್ದೇಶದಿಂದ ಇವತ್ತು ಸಮನ್ವಯ ಸಮಿತಿ ಸಭೆಯನ್ನು ಕೂಡ ಮಾಡಿದ್ದು ಅದೇ ಉದ್ದೇಶಕ್ಕಾಗಿ. ಆದರೆ ಮೈತ್ರಿ ನಾಯಕರಿಗೆ ಗೆಲುವು ಅಷ್ಟು ಸುಲಭವಾಗಿ ದಕ್ಕುವಂತಹ ಲಕ್ಷಣವೂ ಕೂಡ ಇಲ್ಲ. ಯಾಕೆಂದರೆ ಏಳೆಂಟು ಕ್ಷೇತ್ರಗಳಲ್ಲಿ ಬಂಡಾಯದ ಬೆಂಕಿ ಬಿಜೆಪಿ ಮತ್ತು ಜೆ ಡಿ ಎಸ್ ಎರಡೂ ಪಕ್ಷಗಳನ್ನು ಸುಡ್ತಾ ಇದೆ.
ಮಂಡ್ಯದಲ್ಲಿ ಕುಮಾರಸ್ವಾಮಿಗೆ ಬಿಜೆಪಿ ಬೆಂಬಲ ಕೊಟ್ಟ ಮೇಲೆ sumalatha ಭವಿಷ್ಯ ದಿಕ್ಕಾಪಾಲಾಗಿದೆ. ಎಷ್ಟೆಲ್ಲ ಸರ್ಕಸ್ ಮಾಡಿದ್ರೂ ಸುಮಲತಾಗೆ ಬಿಜೆಪಿ ಮಂಡ್ಯ ಟಿಕೆಟ್ ಕೊಡ್ಲಿಲ್ಲ. ಈಗ sumalatha ಕುಮಾರಸ್ವಾಮಿಗೆ ಬೆಂಬಲ ಕೊಡ್ತಾರಾ ಅನ್ನೋ ಜಿಜ್ಞಾಸೆಯ ಪ್ರಶ್ನೆಗಳಿತ್ತು. ಎಲ್ಲದಕ್ಕೂ ಉತ್ತರ ಹುಡುಕೋಕೆ ವಿಜಯೇಂದ್ರ ಇವತ್ತು sumalatha ಅವರನ್ನ ಭೇಟಿ ಮಾಡಿದ್ರು. ಹೈಕಮಾಂಡ್ ಸಂದೇಶವನ್ನು ತಲುಪಿಸಿದ್ರು. ಭವಿಷ್ಯದಲ್ಲಿ ಬಿಜೆಪಿ ಕೈ ಹಿಡಿಯುತ್ತೆ ಅಂತಾನೂ ಆಶ್ವಾಸನೆ ಕೊಟ್ರು. ಆದ್ರೆ sumalatha ನಿರ್ಧಾರ ನಾಳೆ ಹೇಳ್ತೀನಿ ಅಂತ ಮತ್ತೆ ಸಸ್ಪೆನ್ಸ್ ಕಾಯ್ದಿಟ್ರು. ವಿಜಯೇಂದ್ರ ಅವರು ನಿಮ್ಮತ್ರ ಏನ್ ಕೇಳಿದ್ರು?
ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರು ವಿಜಯೇಂದ್ರ ಅವರು, ಜೊತೆಗೆ ಮಾಜಿ M L A Preetham Gowda ಅವರು ಮತ್ತು ಮಂಜು ಅವರು ಎಲ್ಲ ಬಂದು ಮಾತಾಡಬೇಕು ಅಂತ ಇಲ್ಲಿಗೆ ಬಂದರು. ಒಂದು ಸುಮಾರು ಒಂದು ಗಂಟೆ ಕಾಲ ನಾವು ಒಂದು ಸುದೀರ್ಘವಾದ ಚರ್ಚೆನೂ ನಡೀತು. ಅವರ ಭಾವನೆಗಳು, ಅವರ ನಿರೀಕ್ಷೆ ಏನಿದೆ ಅವರು ವ್ಯಕ್ತಪಡಿಸಿದ್ರು. ಪಾರ್ಟಿಗೆ ನಿಮ್ಮ ಸಹಕಾರ ಬೇಕು, ನೀವು ನಮ್ಮೊಂದಿಗೆ ಇರಬೇಕು, ಪಾರ್ಟಿ ಜಾಯಿನ್ ಆಗಬೇಕು ಅನ್ನುವಂಥ ವಿಷಯನ ನನ್ನ ಮುಂದೆ ಇಟ್ಟರು.
kumaraswamy ಬಂದ್ರೆ ಸ್ವಾಗತಿಸ್ತೀರಾ? kumaraswamy ಅವರನ್ನ ಬೆಂಬಲಿಸ್ತೀರಾ?
ನನ್ನ ನಿಲುವೇನು ಅನ್ನೋದು ನಾನು ಸ್ಪಷ್ಟವಾಗಿ ನಾನು ಮಂಡ್ಯದಲ್ಲೇ ತಿಳಿಸೋಕ್ಕೆ ನಾನು ಇಷ್ಟಪಡ್ತೀನಿ. ಈ ಈ ಸಮಯದಲ್ಲಿ ಅನ್ನೋದಕ್ಕಿಂತ ಎಲ್ಲವೂ ಅಲ್ಲೇ ನಾನು ಕ್ಲಾರಿಟಿ ಕೊಡ್ತೀನಿ. ಅಲ್ಲ, ಭೇಟಿ ಭೇಟಿಗೆ ನಂದೇನು ಆಕ್ಷೇಪನೂ ಇಲ್ಲ, ಅದರಲ್ಲೇನು ನನಗೇನು ತೊಂದರೆನೂ ಇಲ್ಲ. ಭೇಟಿ ಮಾಡೋದು ಯಾರೇ, ನಮ್ಮ ಇದು ಅಂಬರೀಷ್ ಅವ್ರ ಮನೆ, ಯಾರೇ ಬಂದ್ರೂ ಅವ್ರಿಗೆ ಯಾವ ರೀತಿ ಗೌರವ ಕೊಟ್ಟು ನಾವು ರಿಸೀವ್ ಮಾಡ್ತೀವಿ ಅನ್ನೋದು ಈಗಲ್ಲ, ಮೊದಲಿಂದ ಅದನ್ನೇ ನಾವು ನೋಡಿ ಕಲಿತು ಬಂದಿರೋದು. ನಮ್ಮ ಮನೆಗೆ ಯಾರೇ ಬಂದ್ರೂ ನಮಗೆ ಅದು ಸ್ವಾಗತನೇ, ಅವ್ರಿಗೆ ಅಷ್ಟೇ ಗೌರವದಿಂದ ನಾವು ರಿಸೀವ್ ಮಾಡ್ತೀವಿ.
ಮಂಡ್ಯದಲ್ಲೇ ಮತ್ತೆ ಪಕ್ಷೇತರರಾಗಿ ನಿಲ್ತೀರಾ?
ಎಲ್ರಿಗೂ ಗೊತ್ತಿದೆ, ನನಗೆ ಹಲವಾರು ರೀತಿಯ ಆಫರ್ ಇತ್ತು. ಬೇರೆ ಪಕ್ಷದಿಂದನೂ ಒಂದಷ್ಟು ಆಫರ್ಸ್ ಬಂದದ್ದಾಗ್ಲೂ ನಾನು ಯಾವುದೇ ಕಾರಣಕ್ಕೂ ಮಂಡ್ಯ ಬಿಟ್ಟರೆ ನಾನು ಎಲ್ಲೂ ನಿಲ್ಲಲ್ಲ ಅಂತಲೇ ಮಾತು ಹೇಳಿದ್ದೀನಿ. ಹಾಗೆ ನಾನು ಬೇರೆ ಎಲ್ಲೂ ನಿಲ್ತಾ ಇಲ್ವಲ್ಲ. ನನ್ನ ಏನೇ ಇದ್ರೂ ನನ್ನ ಗುರುತು, ನನ್ನ ಒಂದು ಐಡೆಂಟಿಟಿ, ನನ್ನ ಅಸ್ತಿತ್ವ ಅಂದರೆ ಅದು ಮಂಡ್ಯನೇ. ಅದನ್ನು ನಾನು ಕಳ್ಕೊಳ್ಳೋಕೆ ಇಷ್ಟಪಡಲ್ಲ.
ನಿಮ್ಮ ನಿರ್ಧಾರ ಯಾವಾಗ ಪ್ರಕಟ ಮಾಡ್ತೀರಾ?
ಖಂಡಿತ ಇನ್ನು ಫ್ಯೂ ಡೇಸಲ್ಲಷ್ಟೇ ನಾನು ಮಂಡ್ಯಕ್ಕೆ ಬಂದು ಅಲ್ಲೇ ನನ್ನ ಅಂತಿಮ ನಿರ್ಧಾರ ಅಂದರೆ ಫಸ್ಟು ನನ್ನ ಫಸ್ಟ್ ರೌಂಡ್ ನಾನು ನಾಳೆ ಎಲ್ಲರನ್ನೂ ಮಾತಾಡಿಸಿ ಆಮೇಲೆ ನಾನು ಮಂಡ್ಯಕ್ಕೆ ಹೋಗಿ ಅಲ್ಲೇ ಒಂದು ಸಭೆಯನ್ನು ಕರೆದು ಅಲ್ಲೇ ನಾನು ನನ್ನ ನಿಲುವನ್ನು ಘೋಷಣೆ ಮಾಡ್ತೇನೆ.
sumalatha ಮೇಡಂ ನಾಳೆ ಮಧ್ಯಾಹ್ನ ಬೆಂಬಲಿಗರ ಸಭೆ ನಡೆಸಿ ನಿರ್ಧಾರ ಹೇಳ್ತೀನಿ ಅಂದ್ರು. ಆದ್ರೆ ವಿಜಯೇಂದ್ರ ಅವರು sumalatha ಅವರು ಸಕಾರಾತ್ಮಕವಾಗಿದ್ದಾರೆ, ಬೆಂಬಲ ಕೊಡ್ತಾರೆ ಅಂದ್ರು.
Sumalatha J D S B J P ಜೊತೆಗಿರ್ತಾರೆ.
ಸಾಕಷ್ಟು ವಿಚಾರಗಳನ್ನು ಚರ್ಚೆ ಮಾಡಿದ್ದೇವೆ. sumalatha ಅವರು ಕೂಡ ಸಕಾರಾತ್ಮಕವಾಗಿ ಸ್ಪಂದನೆ ಮಾಡಿದ್ದಾರೆ. ಅವರು ಕೂಡ ಎಲ್ಲ ಅವರ ಅಭಿಮಾನಿಗಳ ಜೊತೆ ಚರ್ಚೆ ಮಾಡಿ ಮುಂದಿನ ತೀರ್ಮಾನ ತೀರ್ಮಾನವನ್ನು ತೆಗೆದುಕೊಳ್ತೇನೆ ಅಂತ ಹೇಳಿದ್ದಾರೆ. ಬಟ್ ನನಗಂತೂ ವಿಶ್ವಾಸ ಇದೆ, ಅವ್ರು ನಮ್ಮ ಜೊತೆಲಿ ಇರ್ತಾರೆ, ನಮ್ಮ ಪಕ್ಷಕ್ಕೂ ಕೂಡ ಶಕ್ತಿಯನ್ನು ತುಂಬತಕ್ಕಂಥ ಕೆಲಸ ಮಾಡ್ತಾರೆ. ಇದು ಅವರಿಗೆ ತಾತ್ಕಾಲಿಕ ಹಿನ್ನಡೆ ಅಂತ ಅನ್ನಿಸ್ಬೋದು, ಆದರೆ ಮುಂದೆ ಭವಿಷ್ಯದಲ್ಲಿ ಅದು ಎಲ್ಲವೂ ಕೂಡ ಒಳ್ಳೇದಾಗ್ತದೆ ಅನ್ನೋದನ್ನು ನಾನು ಕೂಡ ಮನವರಿಕೆ ಮಾಡಿಕೊಟ್ಟಿದ್ದೇನೆ. ನಮ್ಮ ರಾಷ್ಟ್ರೀಯ ನಾಯಕರುಗಳು ಕೂಡ ಚರ್ಚೆ ಮಾಡಿದ್ದಾರೆ. ಎಲ್ಲವೂ ಕೂಡ ಒಳ್ಳೇದಾಗುತ್ತೆ ಅನ್ನೋ ವಿಶ್ವಾಸ ನಂಗೆ ಸಂಪೂರ್ಣವಾಗಿದೆ.
ಮಂಡ್ಯ ಕಥೆ ಇದಾದ್ರೆ ಬಿಜೆಪಿಗೆ ಕಗ್ಗಂಟಾಗಿರೋ ಕ್ಷೇತ್ರಗಳಲ್ಲಿ ವಿಜಯಪುರವೂ ಒಂದು. ಯಡಿಯೂರಪ್ಪ ವಿಜಯೇಂದ್ರಗೆ ಹೈಕಮಾಂಡ್ ಮಣೆ ಹಾಕಿದ್ದಕ್ಕೆ ಬಸನಗೌಡ ಪಾಟೀಲ್ ಯತ್ನಾಳ್ ರೆಬೆಲ್ ಆಗಿದ್ದಾರೆ. ಇವತ್ತು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಯತ್ನಾಳ್ ಜೊತೆ ಮುಖಾಮುಖಿ ಸಭೆ ಮಾಡಿದ್ರು. ಪಕ್ಷದ ಪರ ಪ್ರಚಾರ ಮಾಡಿ ಅಂತ ಹೇಳಿದ್ರು. ಜೋಶಿ ಎದುರು ಮತ್ತೆ ಯತ್ನಾಳ್ ಸಿಟ್ಟು ಸ್ಫೋಟವಾಯಿತು. ಮಾಧ್ಯಮಗಳ ಎದುರು ಆಕ್ರೋಶದ ಮಾತು ಹೊರಬಂತು.
ನಾಯಕರನ್ನ ಎಲ್ಲೋ ಕಡೆಗಾಣಿಸ್ತಾರೆ ಅನ್ನುವಂಥ ಭಾವನೆ ಬರ್ತಾ ಇದೆ. ಇದನ್ನು ಸರಿಪಡಿಸಬೇಕಾಗಿದ್ದು ಈ ಅಪ್ಪ ಮಕ್ಕಳು. ಈ ಅಪ್ಪ ಮಕ್ಕಳು ಸರಿಪಡಿಸುವಂಥದ್ದು ವಾತಾವರಣ ಅಂತೂ ರಾಜ್ಯದಲ್ಲಿ ನಾವು ನೋಡ್ತಾ ಇಲ್ಲ. ಇವ್ರ ಅಪ್ಪ ಮಕ್ಕಳ ಗೊಂದಲದಿಂದ ಸ್ವಲ್ಪ ಕಾರ್ಯಕರ್ತರು ವಿಚಲಿತರಾಗ್ಯಾರ. ಈ ಚುನಾವಣೆ ಮುಗಿದ ಮೇಲೆ ಭಾಳ ದೊಡ್ಡ ರೀತಿಯ ಒಂದು ಬದಲಾವಣೆ ಆಗಲೇಬೇಕು ಅನ್ನುವಂಥ ಕೂಗು ಕರ್ನಾಟಕದ ಬಿ ಜೆ ಪಿಯಲ್ಲಿ ಹೇಳ್ತದೆ. ಹೈಕಮಾಂಡ್ ಎಲ್ಲೋ ಏನೋ ನನಗನ್ನಿಸ್ತದೆ, ಈ ಯಡಿಯೂರಪ್ಪ ಇವ್ರ ಮಗನ ಬಿಟ್ಟು ಬಿಡು, ನಾವು ಇದು ಮಾಡದೇ ಇದ್ದರೆ ಏನೋ ಕರ್ನಾಟಕ ಮುನಿಗೆ ಹೋಗ್ತದೆ, ಏನೂ ಇಲ್ಲ.
ಮಾಜಿ ಸಚಿವ ಎಚ್ ಡಿ ರೇವಣ್ಣ ಹಾಸನದಲ್ಲಿ ಮಗನ ಗೆಲುವಿಗಾಗಿ ಬಿಜೆಪಿ ನಾಯಕರೊಂದಿಗೆ ಸಭೆ ಮಾಡಿದ್ರು. ಅಶ್ವತ್ಥನಾರಾಯಣ್ ಭೇಟಿಯಾಗಿ ಹಾಸನ ಬಿಜೆಪಿ ನಾಯಕರ ಬೆಂಬಲ ಕೊಡಿಸಿ ಅಂತ ಕೇಳಿದ್ರು.
ಸರ್, ಇವಾಗ ಮೇಲ್ಮಟ್ಟದಲ್ಲಿ ಎಲ್ಲ ಹೊಂದಾಣಿಕೆ ಆದಮೇಲೆ ಎಲ್ಲ ಸಹಕಾರ ಕೊಡಲೇಬೇಕಲ್ಲ. ಖಂಡಿತವಾಗ್ಲೂ ಅವ್ರ ಜವಾಬ್ದಾರಿ ಅಂದರೆ ಅವ್ರು ಸಹಕಾರ ಕೊಡ್ತಿದ್ದಾರೆ. ಎಲ್ಲ ವಿಶೇಷವಾಗಿ ಒಳ್ಳೆ ರೀತಿಯಲ್ಲಿ ಹೊಂದಾಣಿಕೆಯಲ್ಲಿ ಹೋಗ್ತಾ ಇದ್ದೀವಿ. ಯಾವುದೇ ರೀತಿ ಏನೂ ತೊಂದರೆ ಇಲ್ಲ. ಎಲ್ಲ ಒಗ್ಗಟ್ಟಾಗಿ ಹೋಗಿ ಮತ್ತೊಮ್ಮೆ ಮೋದಿಯವ್ರನ್ನ ಪ್ರಧಾನಮಂತ್ರಿ ಮಾಡೋದಕ್ಕೋಸ್ಕರ ನಮ್ಮ ಹಾಸನ ಜಿಲ್ಲೆ ಜನತೆಯೂ ತಯಾರಾಗಿ ಮಾಡ್ಕೊತಿದ್ದಾರೆ. ಖಂಡಿತವಾಗ್ಲೂ ನಾವು ಅವರ ಕ್ಷೇತ್ರದ ಒಂದು ಆಶೀರ್ವಾದದ ಇಟ್ಕೊಂಡು ಹೋಗ್ತೀವಿ ಸರ್.
ಜನಾರ್ದನ್ ರೆಡ್ಡಿ ವಿರುದ್ಧ ಸೋತ ಮಾಜಿ ಶಾಸಕನ ಮನೆಗೆ ಜನಾರ್ದನ್ ರೆಡ್ಡಿ ಭೇಟಿ ಮಾಡಿ ಮಾತುಕತೆ ನಡೆಸಿದ್ರು. ಚಿಕ್ಕಬಳ್ಳಾಪುರದಲ್ಲಿ ಬಿಜೆಪಿ ಅಭ್ಯರ್ಥಿ ಸುಧಾಕರ್ ವಿರುದ್ಧ ಯಲಹಂಕ ಶಾಸಕ ವಿಶ್ವನಾಥ್ ರೆಬೆಲ್ ಆಗಿದ್ದಾರೆ. ಆದರೂ ಸುಧಾಕರ್ ಇವತ್ತು ವಿಶ್ವನಾಥ್ ಆಪ್ತರನ್ನ ಭೇಟಿ ಮಾಡಿ ಬೆಂಬಲ ಕೋರಿದ್ರು. ಚನ್ನಪಟ್ಟಣದಲ್ಲಿ ಬೆಂಗಳೂರು ಗ್ರಾಮಾಂತರ ಅಭ್ಯರ್ಥಿ ಮಂಜುನಾಥ್ ಪರ ಸಿಪಿ ಯೋಗೇಶ್ವರ್ ಸಭೆ ನಡೆಸಿದ್ರು. ಒಟ್ನಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿಯಿಂದ ಆಗಿರುವ ಮುನಿಸಿಗೆ ಮದ್ದು ಹಾಕೋ ಕೆಲಸ ಜೋರಾಗೇ ನಡೆಯುತ್ತಿದೆ. Bureau report, news eighteen.